ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಚಿರಜೀವಿನಮಾರಾಧ್ಯಂ ಸಂಜಯ ಜ್ಞಾನ ದೃಷ್ಟಿದಂ ಸದಾತ್ಮನಿರತಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಹದಿಮೂರನೆಯ ಭಾಗ, ನಾಲ್ಕನೆಯ ಸಂಪುಟ, ಅಂದರೆ ಅರುಣಾಚಲ ಮಹಾತ್ಮೆ. ಅಥಾಹುರ್ಮುರ್ನಯಸ್ಸೂತಂ ನೈಮಿಷಾರಣ್ಯವಾಸಿನಃ ಅರುಣಾಚಲ ಮಾಹಾತ್ಮ್ಯಂ ತ್ವತ್ತಃ ಶುಶ್ರೂಷವೋ ವಯಂ. ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಮುನಿಗಳು ಸೂತಪುರಾಣಿಕನನ್ನು, ನಿನ್ನಿಂದ ಅರುಣಾಚಲದ ಮಹಾತ್ಮ್ಯವನ್ನು ಕೇಳಬೇಕು, ಕೃಪೆ ಮಾಡಿ ಹೇಳು ಹೀಗೆಂದವರಿಗೆ, ಇದೇ ವಿಷಯವನ್ನು ಹಿಂದೆ ಸನಕ ಮಹರ್ಷಿಯು ಸತ್ಯಲೋಕದಲ್ಲಿ ಪದ್ಮಾಸನಾಸೀನನಾದ ಬ್ರಹ್ಮನನ್ನು ನಿನ್ನಿಂದ ನನಗೆ ಸಂಪೂರ್ಣವಾದ ಜ್ಞಾನ ಲಭಿಸಿತು. ಭೂಲೋಕದಲ್ಲಿ ದಿವ್ಯ, ಮಾನುಷ, ಸಿದ್ಧ, ಭೌತಿಕವೇ ಮೊದಲಾದ ಉತ್ತಮೋತ್ತಮ ಗುಣಗಳಿಂದ ಕೂಡಿರುವ ಶೈವಲಿಂಗಗಳು ಮತ್ತು ಜಂಬೂದ್ವೀಪದಲ್ಲಿರುವ ಅರಿಷಡ್ ವರ್ಗಗಳನ್ನು ನಾಶ ಮಾಡುವಂತಹ, ದರ್ಶನ ಮಾತ್ರದಿಂದಲೇ ಮನುಷ್ಯರನ್ನು ಕೃತಾರ್ಥರನ್ನಾಗಿಸುವಂತಹ ಸ್ವಯಂಭೂಲಿಂಗಗಳಿರುವುದನ್ನು, ಅವುಗಳ ಮಹಿಮೆಯನ್ನು ನನಗೆ ದಯಮಾಡಿ ತಿಳಿಸು ಹೀಗೆಂದು ಪ್ರಾರ್ಥಿಸಿದನು. ಬ್ರಹ್ಮನು ಸ್ವಲ್ಪ ಹೊತ್ತು ಧ್ಯಾನಮಗ್ನನಾಗಿ ಪರಮೇಶ್ವರನನ್ನು ಧ್ಯಾನಿಸಿ ಬ್ರಹ್ಮಾಂಡಕ್ಕೆ ಆಧಾರ ಸ್ತಂಭದಂತಿರುವ ಶಿವನ ತೇಜೋಲಿಂಗವನ್ನು ಮನದೊಳಗೆ ಕಂಡು ಬಾಹ್ಯ ಜ್ಞಾನರಹಿತನಾಗಿ ಸ್ವಲ್ಪ ಹೊತ್ತಿನ ನಂತರ ಧ್ಯಾನದಿಂದ ಬಹಿರ್ಮುಖನಾಗಿ ಹೇಳಲಾರಂಭಿಸಿದನು. ಪೂರ್ವಕಾಲದಲ್ಲಿ ಅರುಣಾಚಲ ಎಂಬ ಪರಶಿವನ ಮಹಾರೂಪವು ಆವಿರ್ಭೂತವಾಯಿತು. ತಾನು ಅನೇಕವಾಗಬೇಕೆಂದು ಸಂಕಲ್ಪಿಸಿದಾಗ ಅವನಿಂದ ನಾನು ಅಂದರೆ ಬ್ರಹ್ಮನು ನಾರಾಯಣನು ಹುಟ್ಟಿದೆವು. ಸ್ವತಃ ಉದ್ಭವಿಸಿದ ನಾವಿಬ್ಬರು ಅಹಂಕಾರವಶರಾಗಿ ವಾದಿಸುತ್ತಾ ಅವಿಶ್ರಾಂತವಾಗಿ ಯುದ್ಧ ಮಾಡತೊಡಗಿದೆವು. ನಮ್ಮ ನಮ್ಮಲ್ಲಿಯೇ ಹೀಗ ಹೀಗೆ ಭೀಕರ ಯುದ್ಧವಾಗುತ್ತಿರುವುದನ್ನು ನೋಡಿದ ಪರಮೇಶ್ವರನು ಮನಸ್ಸಿನಲ್ಲಿಯೇ ನಾನೇ ಸೃಷ್ಟಿಕರ್ತ, ನಾನೇ ಪಾಲಕ ಎಂದು ವಾದ ಮಾಡುತ್ತಾ ಲೋಕನಾಶಕ್ಕೆ ಕಾರಣವಾದ ಯುದ್ಧವು ಏಕೆ? ಇದನ್ನು ನಿಲ್ಲಿಸದಿದ್ದರೆ ಲೋಕವೇ ನಾಶವಾದೀತು. ಇವರಿಗೆ ಈಗಲೇ ನಾನು ಕಾಣಿಸಿಕೊಂಡು ಯುದ್ಧ ನಿಲ್ಲಿಸುತ್ತೇನೆ ಹೀಗೆಂದುಕೊಂಡು ಹದಿನಾಲ್ಕು ಲೋಕಗಳನ್ನು ವ್ಯಾಪಿಸಿದ ಅಗ್ನಿಜ್ವಾಲೆಯಿಂದ ಕೂಡಿದ ಅಗ್ನಿಸ್ತಂಭದ ಲಿಂಗ ರೂಪದಿಂದ ಆವಿರ್ಭವಿಸಿದನು. ಆ ಜ್ಯೋತಿರ್ಲಿಂಗವನ್ನು ಕಂಡು ಇಬ್ಬರಿಗೂ ಕಣ್ಣು ಕುಕ್ಕಿದಂತಾಗಿ ಮತಿಭ್ರಮಣೆಯಾಯಿತು. ಆಗ ಮೂಢಬುದ್ಧಿಯವರೇ, ಬಾಲಕರಂತೆ ಏಕೆ ಕಾದಾಡುತ್ತಿರುವಿರಿ? ನಿಮ್ಮಿಬ್ಬರ ಬಲಾಬಲಗಳನ್ನು ಸದಾಶಿವನೇ ಪರೀಕ್ಷೆ ಮಾಡುತ್ತಾನೆ. ನಿಮ್ಮ ಮುಂದಿರುವ ಅಗ್ನಿಸ್ತಂಭ ರೂಪದ ಶಿವನನ್ನು ನೋಡಿರಿ. ನಿಮ್ಮಿಬ್ಬರಲ್ಲಿ ಈ ಲಿಂಗದ ತುದಿ ಮೊದಲನ್ನು ಕಂಡು ಹಿಡಿದು ಬಲಾಬಲಗಳನ್ನು ತಿಳಿಯಿರಿ ಹೀಗೆಂದು ಅಶರೀರವಾಣಿ ಆಯಿತು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.